ವೃತ್ತಿಯಲ್ಲಿ ಶಿಕ್ಷಕರಾಗಿರುವ ಅನಿತಾ ಥಾಮಸ್ ಅವರಿಗೆ ಕೃಷಿಯಲ್ಲಿ ಇನ್ನಿಲ್ಲದ ಆಸಕ್ತಿ. ಇಡುಕ್ಕಿ ಜಿಲ್ಲೆಯ ತೋಡುಪುರದ ಕೋಆಪರೇಟಿವ್ ಪಬ್ಲಿಕ್ ಶಾಲೆಯ ಶಿಕ್ಷಕಿ ಅನಿತಾ ಥಾಮಸ್ ಬಿಡುವಿನ ವೇಳೆಯಲ್ಲಿ ಜಮೀನಿನಲ್ಲೇ ಕಾಲ ಕಳೆಯುತ್ತಾರೆ. ಅನಿತಾ ಥಾಮಸ್ ಅವರಿಗೆ ಹೀಗೆ ಕೃಷಿಯಲ್ಲಿ ಆಸಕ್ತಿ ಬೆಳೆಯಲು ಕಾರಣ ಕೂಡ ಇದೆ. ಕಾಲೇಜು ಶಿಕ್ಷಣದ ಹೊತ್ತಿನಲ್ಲಿ ಅನಿತಾ ಥಾಮಸ್ ಆಯ್ದುಕೊಂಡಿದ್ದು ಸಸ್ಯಶಾಸ್ತ್ರ. ಅವರೊಳಗಿನ ಗಿಡದ ಪ್ರೀತಿ ಸಸ್ಯಶಾಸ್ತ್ರದ ಬಗ್ಗೆ ಓದಲು ಪ್ರೇರೇಪಿಸಿತ್ತು. ಹೀಗಾಗಿ ಸಹಜವಾಗಿಯೇ ಅವರಲ್ಲಿ ಕೃಷಿ ಆಸಕ್ತಿ ಹುಟ್ಟುಕೊಂಡಿತ್ತು. ಬದಲಾದ ಪರಿಸ್ಥಿತಿಯಲ್ಲಿ ಅನಿತಾ ಶಿಕ್ಷಕಿಯಾಗಬೇಕಾಯಿತು. ಹಾಗಂತ ಅವರ ಆಸಕ್ತಿ ಬದಲಾಗಲಿಲ್ಲ, ಕೃಷಿಯ ಮೇಲಿನ ಪ್ರೀತಿಯೂ ಕಡಿಮೆಯಾಗಲಿಲ್ಲ. ಹೀಗಾಗಿಯೇ ಅನಿತಾ ಅವರು ಉತ್ತಮ ಶಿಕ್ಷಕಿಯ ಜೊತೆಗೆ ಅತ್ಯುತ್ತಮ ಕೃಷಿಕರಾದರು. ಅನಿತಾ ಮೊದಲಿಗೆ ಪ್ರಾರಂಭಿಸಿದ್ದು ತರಕಾರಿ ಕೃಷಿ. ಇದೇ ವೇಳೆ ಹಣ್ಣಿನ ಕೃಷಿಗೆ ಭವಿಷ್ಯ ಉಂಟು ಎಂದರಿತ ಅನಿತಾ ತರಕಾರಿ ಕೃಷಿಯಿಂದ ಹಣ್ಣಿನ ಕೃಷಿಯತ್ತ ಹೆಜ್ಜೆ ಹಾಕಿದರು. ಐದು ವರ್ಷಗಳ ಹಿಂದೆಯೇ ಹಣ್ಣಿನ ಕೃಷಿಗೆ ಕಾಲಿಟ್ಟಿರುವ ಅನಿತಾ ಇದೀಗ ಡ್ರ್ಯಾಗನ್ ಫ್ರೂಟ್ ಕೃಷಿಯನ್ನ ಮಾಡುತ್ತಿದ್ದಾರೆ. ಸಮೃದ್ಧ ಪೌಷ್ಟಿಕಾಂಶದ ಡ್ರ್ಯಾಗನ್ ಹಣ್ಣಿಗೆ ವ್ಯಾಪಕ ಬೇಡಿಕೆ ಇದ್ದು, ಸಮರ್ಪಣಾ ಮನೋಭಾವದ ಬಂಡವಾಳ ಹತ್ತರಷ್ಟು ಲಾಭ ತಂದುಕೊಟ್ಟಿದೆ ಅನ್ನುತ್ತಾರೆ ಅನಿತಾ.
എനിക്ക് കൂടുതലിഷ്ടം ഡ്രാഗൺ ഫ്രൂട്ട് കൃഷി തന്നെയാണ്. കാരണം ഒരു കാര്യത്തിനും ആരെയും ആശ്രയിക്കാതെ നമുക്ക് ചെയ്യാൻ പറ്റുന്നുള്ളതാണ്. പിന്നെ ഇതിൻ്റെ ഹാർവെസ്റ്റിംഗ് ഒക്കെ വരുമ്പോഴേക്കും നമ്മുടെ ഫാമിലി സപ്പോർട്ട് കാണും. കാരണം അവർ നമ്മുടെ ഫ്രൂട്ട് കട്ട് ചെയ്തെടുക്കുമ്പോൾ മക്കളൊക്കെ അതിനകത്ത് സഹായിക്കാറുണ്ട്. അപ്പോൾ എല്ലാവർക്കും വളരെ എളുപ്പത്തിൽ ചെയ്യാൻ പറ്റുന്നൊരു കൃഷി തന്നെയാണ് ഡ്രാഗൺ ഫ്രൂട്ടിൻ്റെ കൃഷി. അപ്പോൾ ടെറസിലാണെങ്കിലും വീട്ടുമുറ്റത്താണെങ്കിലും എല്ലാ വീട്ടിലും ഒരെണ്ണമെങ്കിലും വെച്ച് പിടിപ്പിക്കുന്നത് വളരെ നല്ലതായിരിക്കും.
ಪ್ರಸ್ತುತ ಬಿಳಿ, ಕೆಂಪು ಮತ್ತು ಹಳದಿ ವಿಧದ ಡ್ರ್ಯಾಗನ್ ಹಣ್ಣುಗಳನ್ನು ಉತ್ಪಾದಿಸುವ ಗಿಡಗಳಿದ್ದರೂ ಕೆಂಪು ತಳಿಯನ್ನೇ ಹೆಚ್ಚಾಗಿ ಇವರು ಆಯ್ಕೆ ಮಾಡುತ್ತಿದ್ದಾರೆ. ಬೆಳಿಗ್ಗೆ ಮತ್ತು ಸಂಜೆ ಶಾಲಾ ಕೆಲಸ ಮುಗಿದ ನಂತರ ತೋಟ ನಿರ್ವಹಣೆಯತ್ತ ಅನಿತಾ ಗಮನ ಹರಿಸುತ್ತಾರೆ. ಪ್ರಸ್ತುತ ಈಗ ಸುಮಾರು ಒಂದು ಎಕರೆ ಜಮೀನಿನಲ್ಲಿ ಡ್ರ್ಯಾಗನ್ ಫ್ರೂಟ್ ಕೃಷಿ ಮಾಡಲಾಗಿದ್ದು ಸಾವಿರದ ಆರುನೂರು ಗಿಡಗಳಿವೆ. ಇದಲ್ಲದೆ ವಿದೇಶಿ ತಳಿಗಳಾದ ಅಬಿಯು, ಗಾಕ್ ಫ್ರೂಟ್ ಮತ್ತು ಡುಕ್ಕು ಹಣ್ಣುಗಳನ್ನು ಕೂಡ ಅನಿತಾ ಬೆಳೆಸುತ್ತಿದ್ದಾರೆ. ಅಂದ ಹಾಗೆ ಇಷ್ಟೆಲ್ಲ ಕೃಷಿ ಮಾಡಿದರೂ ಇವರ ಹಣ್ಣುಗಳು ಮಾರಾಟವಾಗೋದು ತಮ್ಮದೇ ಯೂಟ್ಯೂಬ್ ಚಾನೆಲ್ ಹಾಗೂ ಫೇಸ್ಬುಕ್ ಪುಟದ ಮೂಲಕ ಅನ್ನೋದು ಗಮನಾರ್ಹ ಅಂಶ.